ಜೈ ಗುರುದೇವ್. ನಾನು ಶ್ರೀ ಜಗದ್ಗುರು ಛಲವಾದಿ ಬಸವನಾಗಿದೇವ ಶರಣರು. ಇವತ್ತು ಪಾರಂಪರಿಕ ವೈದ್ಯ ಪರಿಷತ್ತು ಕರ್ನಾಟಕ ರಾಜ್ಯದ ವತಿಯಿಂದ ರಾಷ್ಟ್ರೀಯ ಕಾರ್ಯಕ್ರಮ ಮತ್ತು 14ನೇ ರಾಜ್ಯ ಸಮ್ಮೇಳನ ನಡೀತಾ ಇದೆ. ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಾಥ ಮಹಾಸ್ವಾಮೀಜಿಗಳು ನಮ್ಮ ಪ್ರಸನ್ನಾನಂದ ಸ್ವಾಮೀಜಿಯವರ ಒತ್ತಾಸೆಯ ಮೇರೆಗೆ ನಮ್ಮ ಪಾರಂಪರಿಕ ವೈದ್ಯ ನಶಿಸಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಯಕಲ್ಪವನ್ನು ಮಾಡಬೇಕು, ಶಿಬಿರಗಳನ್ನು ಮಾಡಬೇಕು. ಸರ್ಕಾರದಿಂದ, ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರದಲ್ಲಿ ಅಭೂತಪೂರ್ವವಾದಂಥ ಒಂದು ಪರ್ಯಾಯ ವೈದ್ಯಕೀಯ ವ್ಯವಸ್ಥೆ ಸನಾತನವಾಗಿ ಬಂದಿರತಕ್ಕಂಥದ್ದನ್ನು ಎತ್ತಿಡಿದು ಏನೆಲ್ಲ ತೊಂದರೆ ತಾಪತ್ರೆಗಳು ನಮಗೆ ಇಂಗ್ಲೀಷ್ ಮೆಡಿಸಿನಿಂದ ಆಗ್ತಾ ಇದೆ, ಆ ವೈದ್ಯಕೀಯ ಚಿಕಿತ್ಸೆಯಿಂದ ಆಗ್ತಾ ಇದೆ, ಅವನ್ನೆಲ್ಲವನ್ನು ಬದಿಗೊತ್ತಿ ನಮಗೆ ಸನಾತನ ಧರ್ಮವಾಗಿ ಬಂದಿರತಕ್ಕಂಥ, ಪಾರಂಪರಿಕವಾಗಿ ಬಂದಿರತಕ್ಕಂಥ ಒಂದು ಪದ್ಧತಿಯನ್ನು ಎಲ್ಲರಿಗೂ ಕೂಡ ಇವತ್ತು ನಶಿಸಬಾರ್ದು. ಅದು ಅಮೂಲಾಗ್ರವಾದಂಥ ದೇಹ, ಮನಸ್ಸು, ಪ್ರಾಣಶಕ್ತಿಯನ್ನು ನಾವು ಕಾಪಾಡ್ಕೊಂಡು ಹೋಗೋವಂಥ ಹಿತಾಸಕ್ತಿಯಿಂದ ಕಾಯಕಲ್ಪವನ್ನು ನಿನ್ನೆ 26ನೇ ತಾರೀಕಿಂದ ನಾಳೆ ತನಕನೂ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರಾಜ್ಯದಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ವೈದ್ಯರುಗಳು ಬಂದು ಯಶಸ್ಸು ಮಾಡಿದ್ದಾರೆ. ಹಾಗೆ ಹಲವಾರು ರಹಸ್ಯಗಳನ್ನು ಇಂಥ ಒಂದು ಸಮ್ಮೇಳನದಲ್ಲಿ ಬಹಳಷ್ಟು ಎಕ್ಸ್ಪರ್ಟ್ಸ್ಗಳು, ಏನು ಕೌಶಲ್ಯವನ್ನು ಹೊಂದಿರತಕ್ಕಂಥವ್ರು, 25, 30, 40 ವರ್ಷದಿಂದ ಪಾರಂಪರಿಕ ವೈದ್ಯವನ್ನು ಪ್ರಾಕ್ಟೀಸ್ ಮಾಡ್ಕೊತ ಬರ್ತಾ ಇರ್ತಕ್ಕಂಥವ್ರು ರಹಸ್ಯಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾದಂಥ ವಿಚಾರ. ಹೀಗಾಗಿ ನಮ್ಮ ದೇಹವನ್ನು, ಮನಸ್ಸನ್ನು, ಪ್ರಾಣಶಕ್ತಿಯನ್ನು ನಾವು ಆರೋಗ್ಯಯುತವಾಗಿ ಇಟ್ಕೊಂಡು ಉತ್ತಮವಾದಂಥ ಆ ಸಂವಿಧಾನ ಆಶಯದ ಎಕ್ಸಲೆಂಟ್ ಮ್ಯಾನುಗಳಾಗಲಿಕ್ಕೆ, ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಸಹಾಯಕ ಆಗಂಥ ಆರೋಗ್ಯವನ್ನು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ರೂಪದಲ್ಲಿ ಪಡಿಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಪರಮ ಪೂಜ್ಯರು ಇಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಇದಕ್ಕೆ ಶುಭ ಹಾರೈಕೆಗಳನ್ನು ನನ್ನ ಈ ನುಡಿಗಳನ್ನಾಗಿ ಹಾರೈಸಿ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಗುರುದೇವ್.